बोलो भारत माता की, बोलो भारत माता की। वंदे वंदे। ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಇಂದು ಆಗಸ್ಟ್ 14ನೇ ತಾರೀಕು ಆದ್ದರಿಂದ ಪ್ರತಿ ವರ್ಷ ನಾವು ಆಚರಿಸುವಂತೆ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ಈ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯನ್ನು ಯಾಕೆ ಆಚರಿಸ್ಬೇಕಪ್ಪ ಅಂದರೆ, ಇದೇ ಆಗಸ್ಟ್ 14ನೇ ತಾರೀಕು ನಮ್ಮ ಭಾರತವನ್ನು ತುಂಡರಿದು ಪಾಕಿಸ್ತಾನವನ್ನಾಗಿ ವಿಂಗಡಣೆ ಮಾಡಿ ಹಿಂದೂಗಳ ಕಗ್ಗೊಲೆ ನಡೆದೋಯ್ತು. ಇದರ ಅಂಗವಾಗಿ ಇದನ್ನು ಕರಾಳ ದಿನವಾಗಿ ನೆನೆಯುತ್ತಾ ಈ ಕಾರ್ಯಕ್ರಮವನ್ನು ನಮ್ಮ ಶ್ರೀ ಮರುಳಸಿದ್ದಯ್ಯ ತಾತನವರು ಚಾಲನೆ ನೀಡುತ್ತಿದ್ದಾರೆ.
बोलो भारत माता की, बोलो भारत माता की. ಇವತ್ತಿನ ದಿವಸ ಆಗಸ್ಟ್ 14 ನಮ್ಮ ಯುವಕರ ಸಂಘ ಸಂಸ್ಥೆಗಳು ಎಲ್ಲ ಸೇರಿ ಅಖಂಡ ಭಾರತದ ಸಂಕಲ್ಪದೊಂದಿಗೆ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಸಂತೋಷದಾಯಕದ ವಿಚಾರ. ಈ ಅಖಂಡ ಭಾರತದ ಕಲ್ಪನೆಯನ್ನು ನಾವು ಮನೆ ಮನೆಗೂ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಮತ್ತು ಈ ಅಖಂಡ ಭಾರತ ಸಂಕಲ್ಪವನ್ನು ನಾವು ನೆರವೇರಿಸಬೇಕಾದಂಥ ಒಂದು ಸ್ಥಿತಿಯಲ್ಲಿ ನಾವು ಇರ್ತಕ್ಕಂಥದ್ದು. ಈ ಒಂದು ಕಾರ್ಯದಲ್ಲಿ ಸರ್ವರು ಪಾಲ್ಗೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜಿಸಲಿಕ್ಕೆ ನಮಗೆಲ್ಲರಿಗೂ ಪ್ರೋತ್ಸಾಹ ಕೊಡ್ತಾ ಈ ಒಂದು ಅಖಂಡ ಭಾರತದ ಸಂಕಲ್ಪ ಆದಷ್ಟು ಬೇಗ ನೆರವೇರಲಿ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸಂಘಟನೆಗೆ ಮತ್ತು ಇದಕ್ಕೆ ಸಹಕರಿಸಿರ್ತಕ್ಕಂಥ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಯಶಸ್ಸಾಗಲಿ ಅಂತ ಆಶಯಿಸುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಿದ್ದೇನೆ.
बोलो भारत माता की।
ಈ ಒಂದು ಹಿಂದೂ ಜಾಗರಣ ವೇದಿಕೆಯಿಂದ ಆಯೋಜನೆಗೊಂಡಿರುವಂತಹ ಅಖಂಡ ಭಾರತ ಸಂಕಲ್ಪ ಯಾತ್ರೆಯನ್ನು ಇವತ್ತು ಪಂಜಿನ ಮೆರವಣಿಗೆ ಮೂಲಕ ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಅಭಿನಂದನಾ ಕಾರ್ಯ ಅಂತ ಹೇಳ್ಬೋದು. ನಮ್ಮ ಭಾರತಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಕಾಶ್ಮೀರ ನಮ್ಮ ಭಾರತದ ಅವಿಭಾಜ್ಯ ಅಂಗವಾಗಿ ಗುರುತಿಸ್ಕೊಳ್ಳಿಕ್ಕೆ ಇತ್ತೀಚಿನ ದಿನಗಳಲ್ಲಿ 370 ವಿಧಿ ರದ್ದು ಮಾಡಿದಾಗಷ್ಟೇ ಇದು ಸಾಧ್ಯವಾಯಿತು. ಆದರೆ ವಿಪರ್ಯಾಸ ಏನಂತ ಹೇಳಿದ್ರೆ, ಅದು ಪೇಪರ್ ಡಾಕ್ಯುಮೆಂಟಲ್ಲಿ 371, 370 ಒಂದು ವಿಶೇಷ ಕಾಯ್ದೆಯನ್ನು ರದ್ದು ಮಾಡಿದರೂ ಕೂಡ ಆ ಒಂದು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತ ಏನು ಕರಿತೀವಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ, ಅದು ಇನ್ನೂ ಕೂಡ ಭಾರತದ ಒಂದು ಭೂಭಾಗದಲ್ಲಿ ಇಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ಖೇದಕರ ಸಂಗತಿ. ನಾವು ಮಂತ್ರಗಳನ್ನು ಹೇಳಬೇಕಾದಾಗ ಸರಸ್ವತಿ ಮಾತೆಯನ್ನು ಆರಾಧನೆ ಮಾಡ್ಕೊಂಡು ಹೋಗ್ತೀವಿ. ಆದರೆ ಆ ಸರಸ್ವತಿ ಮಾತೆಯ ಮೂಲ ಸ್ಥಾನ ಇರೋದೇ ಒಂದು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅನ್ನೋದು ನಿಜಕ್ಕೂ ಕೂಡ ಒಂದು ನೋವಿನ ಸಂಗತಿ ಅಂತ ಹೇಳ್ತಾ, ಶೀಘ್ರದಲ್ಲೇ ಪಾಕ್ ಆಕ್ರಮಿತ ಕಾಶ್ಮೀರ ಕೂಡ ಭಾರತದ ಅವಿಭಾಜ್ಯ ಅಂಗ ಆಗಿ ಆ ಒಂದು ಭಾರತ ಸಂಪೂರ್ಣವಾಗಿ ಅಖಂಡತೆಯನ್ನು ಸೃಷ್ಟಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಭಾರತ ಮಾತೆಯನ್ನೇ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
बोलो भारत माता की बोलो भारत माता की ವಂದೇ ವಂದೇ ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಅಖಂಡ ಭಾರತವನ್ನು ಕತ್ತರಿಸಿದ ದ್ರೋಹಿಗಳಿಗೆ, ಅಖಂಡ ಭಾರತವನ್ನು ಕತ್ತರಿಸಿದ ದ್ರೋಹಿಗಳಿಗೆ, ಅಖಂಡ ಭಾರತವನ್ನು ಕತ್ತರಿಸಿದ ದ್ರೋಹಿಗಳಿಗೆ.
ಜೈ. ಜೈ. ಮಾತರಂ. ಮಾತರಂ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ.
ನಾವೆಲ್ಲ ಹಿಂದೂ.
ಜೈ ಶಿವಾಜಿ, ಜೈ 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 ಭವಾನಿ, ಜೈ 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 ಶಿವಾಜಿ, ಜೈ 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 ಭವಾನಿ. ಬೋಲೋ ಭಾರತ್ ಮಾತಾ ಕಿ ಜೈ. ಅಖಂಡ ಭಾರತ ಸುಂದರ ರಾಷ್ಟ್ರದ್ರೋಹಿಗಳಿಗೆ.
ಕರ್ನಾಟಕದ ಬೀದಿಗಳಲ್ಲಿ,
ಕರ್ನಾಟಕದ ಬೀದಿಗಳಲ್ಲಿ,
ದೇಶದ್ರೋಹಿ ಕುನ್ನಿಗಳೇ,
ದೇಶದ್ರೋಹಿ ಕುನ್ನಿಗಳೇ,
ಜಿಹಾದಿ ನಾಯಿಗಳೇ,
ಜಿಹಾದಿ ನಾಯಿಗಳೇ,
ಕದ್ದು ಮುಚ್ಚಿ ಓಡಾಡುವಾಗ,
ಕದ್ದು ಮುಚ್ಚಿ ಓಡಾಡುವಾಗ,
ಕದ್ದು ಮುಚ್ಚಿ ತಿರುಗಾಡುವಾಗ,
ಕದ್ದು ಮುಚ್ಚಿ ತಿರುಗಾಡುವಾಗ,
ಭಯಬೇಡಮ್ಮ ಭಯಬೇಡ,
ಭಯಬೇಡಮ್ಮ ಭಯಬೇಡ,
ಅಳಬೇಡಮ್ಮ ಅಳಬೇಡ,
ಅಳಬೇಡಮ್ಮ ಅಳಬೇಡ,
ಭಾರತ ಮಾತೆ ಅಳಬೇಡ,
ಭಾರತ ಮಾತೆ ಅಳಬೇಡ,
ಹಿಂದುತ್ವ ಶಕ್ತಿ ಇಲ್ಲಿದೆ,
ಹಿಂದುತ್ವ ಶಕ್ತಿ ಇಲ್ಲಿದೆ,
ಜಾಗರಣ ವೇದಿಕೆ ಇಲ್ಲಿದೆ,
ಜಾಗರಣ ವೇದಿಕೆ ಇಲ್ಲಿದೆ.
ಜೈ ಜೈ ಭಾರತ್ ಮಾತಾ,
ಜೈ ಜೈ ಭಾರತ ಮಾತಾ,
ಜೈ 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 ಭಾರತ್ ಮಾತಾ,
ಜೈ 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 ಭಾರತ ಮಾತಾ,
ಜೈ ಜೈ ಭಾರತ್ ಮಾತಾ,
ಜೈ ಜೈ ಭಾರತ ಮಾತಾ,
ಜೈ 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 ಭಾರತ್ ಮಾತಾ,
ಜೈ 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 ಭಾರತ ಮಾತಾ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ. ಸ್ವತಂತ್ರ ವೀರ ಸಾವರ್ಕರ್ ಕಿ, ಭಗತ್ ಸಿಂಗ್ ಕಿ, ಚಂದ್ರಶೇಖರ್ ಆಜಾದ್ ಕಿ, ರಾಜ್ಗುರು ಕಿ, ಸುಖದೇವ್ ಕಿ, ಮದನ್ ಲಾಲ್ ಧಿಂಗ್ರಾ ಕಿ, ಸುಭಾಷ್ ಚಂದ್ರ ಬೋಸ್ ಕಿ. बोलो भारत माता की, बोलो भारत माता की. ವಂದೇ ವಂದೇ. ಇಂದು ಆಗಸ್ಟ್ 14ನೇ ತಾರೀಕು 1947ರಲ್ಲಿ ಭಾರತವನ್ನ ಕೆಲ ದೇಶದ್ರೋಹಿ ಕುನ್ನಿಗಳು ತುಂಡರಿಸಿ ಪಾಕಿಸ್ತಾನವನ್ನಾಗಿ ಮಾಡಿದರು. ಈ ಪಾಕಿಸ್ತಾನವನ್ನಾಗಿ ಮಾಡಿದಾಗ ಅಲ್ಲಿನ ಹಿಂದೂಗಳು ಭಾರತಕ್ಕೆ ಬರಬೇಕು ಅಥವಾ ಪಾಕಿಸ್ತಾನದಲ್ಲೇ ಉಳಿಬೇಕು ಅನ್ನುವ ಗೊಂದಲದಲ್ಲಿ ಬಿದ್ದರು. ಹಂಗೆ ಬಿದ್ದಾಗ ಎಷ್ಟೋ ಲಕ್ಷ ಜನ ಇದರಲ್ಲಿ ಮರಣ ಹೊಂದಿದ್ರು. ಆ ದಿನವನ್ನ ನಮ್ಮ ಭಾಗವನ್ನ ತುಂಡರಿಸಿ ಪಾಕಿಸ್ತಾನವನ್ನಾಗಿ ಮಾಡಿದ ಕೆಲ ದೇಶದ್ರೋಹಿ ಕುನ್ನಿಗಳ ವಿರುದ್ಧ ಆಗಸ್ಟ್ 14ನೇ ತಾರೀಕು ನಾವು ಕರಾಳ ದಿನವನ್ನಾಗಿ ಆಚರಣೆ ಮಾಡ್ತಾ ಹಾಗೆ ಅಖಂಡ ಭಾರತದ ಸಂಕಲ್ಪವನ್ನ ಇವತ್ತಿನ ದಿನ ತೆಗೆದುಕೊಳ್ತಾ ಇದ್ದೇವೆ. ಇದರ ಭಾಗವಾಗಿ ನಮ್ಮ ರವಿ ದ್ಯಾಮನ್ಗೌಡರ ಆದಂಥ ಅಣ್ಣನವರು ಕೆಲ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಹಿಂದೂ ಜಾಗರಣ ವೇದಿಕೆ ಕಾರಟಗಿಯ ವತಿಯಿಂದ ಪ್ರತಿ ವರ್ಷದಂತೆ ಏನು ಸಂಘ ಪರಿವಾರ ಮತ್ತು ಅದರ ಪರಿವಾರದ ಅಂಗಸಂಸ್ಥೆಗಳು ಪ್ರತಿ ವರ್ಷ ಆಗಸ್ಟ್ 14ರಂದು ಅಖಂಡ ಭಾರತ ಸಂಕಲ್ಪ ದಿನವನ್ನಾಗಿ ಆಚರಣೆ ಮಾಡಿಕೊಳ್ತಾ ಬರ್ತಾ ಇದೆ. ಈ ವರ್ಷ ಕೂಡ ಆ ಒಂದು ದಿನವನ್ನು ವಿಶಿಷ್ಟ ರೀತಿಯಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಯುವಕರಿಗೆ, ಅಕ್ಕ ತಂಗಿಯರಿಗೆ ಮತ್ತು ದೇಶದ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ಭಾರತ ದೇಶದ ಅಖಂಡ ಭಾರತದ ಪರಿಕಲ್ಪನೆಯನ್ನು ಪ್ರತಿಯೊಬ್ಬರಿಗೆ ಮನವರಿಕೆ ಮಾಡಿಕೊಡಬೇಕು. ನಮ್ಮ ಭಾರತ ದೇಶ 1947ರ ಮುಂಚೆ ಹೇಗಿತ್ತು ಎಂಬ ಪರಿಚಯಾತ್ಮಕ ಒಂದು ಸಂಕಲ್ಪವನ್ನು ಮಾಡುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ಈ ದಿನ ನಾವು ನೋಡ್ಬೋದು, ಅಖಂಡ ಭಾರತ ಯಾಕೆ ನಾವು ಸಂಕಲ್ಪ ಮಾಡ್ತಾ ಇದ್ದೀವಿ.
ಯಾಕಪ್ಪ ಅಂದ್ರೆ ಕಳೆದ ವರ್ಷದಲ್ಲಿ ಪಾಕಿಸ್ತಾನದ ರಾಜಕೀಯದಲ್ಲಿ ಆಗಿರ್ತಕ್ಕಂಥ ಅಸ್ತವ್ಯಸ್ತಗಳು ಮತ್ತು ಕಳೆದ ಒಂದು ವಾರದಲ್ಲಿ ಆಗಿರ್ತಕ್ಕಂಥ ಡಕಾತೇಶ್ವರದ ಢಾಕಾ ಬಾಂಗ್ಲಾದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ, ಅದೇ ರೀತಿ ರಾವಣ ರಾಜ್ಯ ಅಶೋಕವನದ ಶ್ರೀಲಂಕಾದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ, ಈ ವ್ಯವಸ್ಥೆಯಲ್ಲಿ ದೃಷ್ಟಿಯಲ್ಲಿಟ್ಟುಕೊಂಡು ಅಂದಿನ ಹಿರಿಯರು ಭಾರತ ಯಾವುದೇ ಕಾರಣಕ್ಕೂ ವಿಭಜನೆ ಆಗಬಾರದು, ಇದು ಹಿಂದುತ್ವದ ಗುರುತಾಗಿದೆ, ಪ್ರತಿಯೊಬ್ಬ ಭಾರತೀಯರು ಹಿಂದುತ್ವವನ್ನು ಒಪ್ಪಿಕೊಂಡು ಈ ಭಾರತ ದೇಶದಲ್ಲಿ ಉಳಿಬೇಕು. ಈ ದೃಷ್ಟಿಯಲ್ಲಿ ಸಂಘದ ಪ್ರತಿಯೊಬ್ಬ ಹಿರಿಯರು ಕಾರ್ಯಕರ್ತರು ಸೇರಿ ನಾವೆಲ್ಲ ಅಖಂಡ ಭಾರತವನ್ನು ಜೋಡಿಸಿಕೊಳ್ಬೇಕು ದೃಷ್ಟಿಯಲ್ಲಿ ಎಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಕೆಲ ರಾಷ್ಟ್ರದ್ರೋಹಿಗಳು 1947ರಲ್ಲಿ ಸಂದರ್ಭದಲ್ಲಿ ಸ್ವತಂತ್ರ ನಂತರ ಕೆಲವೇ ಗಂಟೆಗಳಲ್ಲಿ ಜಿನ್ನಾ ಎಂಬ ಕುನ್ನಿಯ ಮಾತು ಕೇಳಿ ಭಾಷಾ ಒಂದು ಧರ್ಮಾಧಾರಿತದ ಮೇಲೆ ರಾಷ್ಟ್ರವನ್ನು ವಿಭಜನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಅಖಂಡ ಭಾರತ ತುಂಡಾಗಿ ಹೋಯಿತು. ಈ ಒಂದು ಅಖಂಡ ಭಾರತವನ್ನು ತುಂಡ ಮಾಡಿದ ರಾಷ್ಟ್ರಗಳಿಂದ ದುಃಖರಿಸುವ ಒಂದು ಸಂಕಲ್ಪ ಒಂದು. ಅದೇ ರೀತಿ ಏನು ತುಂಡಾಗಿರೋ ಭಾರತವನ್ನು ಮತ್ತೆ ಜೋಡಿಸಿ ಈ ಏನು ಕಳೆದ ವಾರದಲ್ಲಿ ಬಾಂಗ್ಲಾದೇಶ ಹಿಂದೂಗಳಲ್ಲಿ ಆಗಿರುವ ಟಾಲರೆನ್ಸ್ ಅಂತ ಇಂಟಾಲರೆನ್ಸ್ ಅಂತ ಹೇಳ್ತಾ ಇದ್ದಾರೆ ಕೆಲವೊಂದು ಸೋಕಾಲ್ಡ್ ಜನರು. ಇವತ್ತು ಬಾಂಗ್ಲಾದೇಶದ ಜನರ ನಾಡಿ ಮಿಡಿತಕ್ಕೆ ಯಾರು ಬರ್ತಾ ಇಲ್ಲ, ಅಲ್ಲಿನ ಪರಿಸ್ಥಿತಿಗೆ ಇವತ್ತು ಯಾರು ನೋಡ್ತಾ ಇಲ್ಲ. ಯಾವುದೋ ಪ್ಯಾಲೆಸ್ತೈನಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನು ಇಲ್ಲಿ ಭಾರತದಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅದೇ ನಮ್ಮ ಜೊತೆಗೆ ಇದ್ದು ಕಳೆದ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಸಾಂಪ್ರದಾಯಿಕ ಸಾಂಸ್ಕೃತಿಕವಾಗಿ ರಕ್ತ ಸಂಬಂಧ ಹೊಂದಿರತಕ್ಕಂಥ ಬಾಂಗ್ಲಾದೇಶ ಮತ್ತು ಭಾರತದ ಹಿಂದೂಗಳು, ಭಾರತ ಹಿಂದೂಗಳು ಬಾಂಗ್ಲಾದೇಶ ನೆಲೆಸಿದ್ದಾರೆ. ಅವರಿಗೋಸ್ಕರ ಯಾರು ಪ್ರತಿಭಟನೆ ಮಾಡ್ತಾ ಇಲ್ಲ, ಅವರಿಗೋಸ್ಕರ ಯಾರು ತುಟಿ ಬಿಸ್ತಾ ಇಲ್ಲ. ಇಂಥ ಸಂದರ್ಭಕ್ಕೋಸ್ಕರ ಭಾರತವನ್ನ ಮತ್ತೆ ವಿಶ್ವಗುರು ಮಾಡಬೇಕು. ವಿಶ್ವಗುರು ಜೊತೆಗೆ ಏನು ಗಾಂಧಾರ ದೇಶದ ಗಾಂಧಾರ ಅಂತ ಏನು ಕರಿತೀವಿ, ಅಫ್ಘಾನಿಸ್ತಾನ, ಮಯನ್ಮಾರ್, ಭೂತಾನ್ ಇತರ ಅನೇಕ ದೇಶಗಳನ್ನ ಒಗ್ಗೂಡಿಕೊಂಡು ಮತ್ತೆ ಅಖಂಡ ಭಾರತವನ್ನು ನಾವೆಲ್ಲ ಕಟ್ಟಬೇಕು. ಈ ದಿಸೆಯಲ್ಲಿ ಪ್ರತಿಯೊಬ್ಬ ಯುವಕರಿಗೆ ನಾವು ಭಾರತ ಈಗಿನ ಭಾರತವನ್ನು ತೋರಿಸೋದಕ್ಕಿಂತ ಮುಂಚೆ 1947ರ ಮುಂಚೆ ಭಾರತವನ್ನು ನಾವು ಪ್ರತಿಯೊಬ್ಬ ಯುವಕರಿಗೆ ತೋರಿಸಿದಾಗ ಮಾತ್ರ ಈ ದಿನ ಸಾರ್ಥಕ ಆಗುತ್ತದೆ. ಆ ದೃಷ್ಟಿಯಲ್ಲಿ ನಾವೆಲ್ಲ ಇಲ್ಲಿ ಸೇರ್ತಕ್ಕಂಥ ಜಾಗರಣ ವೇದಿಕೆ ಕಾರ್ಯಕರ್ತರು ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಯುವಕ ಯುವತಿಯರಲ್ಲಿ ಕೂಡ ನಾವೆಲ್ಲ ಅಖಂಡ ಭಾರತವನ್ನು ತೋರಿಸ್ಬೇಕು. ಕೆಲವೊಬ್ಬರು ಹೇಳ್ತಾರೆ ಅಖಂಡ ಭಾರತವನ್ನು ಯಾಕೆ ಆಚರಣೆ ಮಾಡ್ತಾರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕತ್ತೆ, ಬೇರೆ ಬೇರೆ ಆಗ್ಬಿಟ್ಟಿದೆ ಅಂತೇಳಿ. ಇನ್ನೊಬ್ರು ಹೇಳ್ತಾರೆ 371 ಆರ್ಟಿಕಲ್ ಬಂದ್ಬಿಟ್ಟಿದೆ, ಮತ್ತೆ ಅಖಂಡ ಭಾರತ ಬೇಕಂತ. ಆ ಒಂದು ತಿಳಿಗಾಡಿಗಳಿಗೆ ನಾವು ಒಂದು ಸೂಕ್ಷ್ಮವಾಗಿ ಹೇಳ್ತೀನಿ, 371 ತಿದ್ದುಪಡಿನೇ ಬೇರೆ, ಅಖಂಡ ಭಾರತನೇ ಬೇರೆ. 371 ಜಮ್ಮು ಕಾಶ್ಮೀರದ ಒಂದು ಅವಿಭಾಜ್ಯ ಅಂಗ. ಅಲ್ಲಿ ಏನು ನಮ್ಮ ಭಾರತದಲ್ಲಿ ಇದ್ದರೂ ಕೂಡ ಅದು ಬೇರೆ ದೇಶದಂತೆ ವರ್ತನೆ ಆಗ್ತಿತ್ತು. ಆ ಒಂದು ಭಾಗವನ್ನ ಭಾರತದ ಸಾಂಸ್ಕೃತಿಕ ಒಂದು ಚಟುವಟಿಕೆಗಳು ತೊಡಗಿಸ್ಬೇಕು. ಏಕದೇಶ ಏಕಧ್ವಜ, ಏಕದೇಶ ಏಕ ಚುನಾವಣೆ, ಏಕದೇಶ ಏಕ ಕಾನೂನನ್ನ ಜಾರಿಗೆ ತರಬೇಕಂತ ದೃಷ್ಟಿ ಇಟ್ಕೊಂಡು 370ನೇ ವಿಧಿಯನ್ನು ಅಲ್ಲಿ ಅಳವಡಿಸಿದ್ದಾರೆ. ಆದ್ದರಿಂದ ಏನು 371, 370 ಮತ್ತು ಅಖಂಡ ಭಾರತದ ಒಂದು ಪರಿಕಲ್ಪನೆಯನ್ನು ಅದು ಬೇರೆ ವಿಚಾರ. ಈ ಅಖಂಡ ಭಾರತ ಛಿದ್ರವಾಗಿರುವ ಭಾರತವನ್ನ ಒಂದುಗೂಡಿಸುವ ಉದ್ದೇಶದಿಂದ ಈ ಒಂದು ಸಂಕಲ್ಪವನ್ನ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಅದೇ ರೀತಿ ನಾವು 1947 ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತೆತ್ತ ಅನೇಕ ನೆಹರು, ಅನೇಕ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ವೀರ್ ಸಾವರ್ಕರ್ ಇರ್ಬೋದು, ಅನೇಕ ಮಹನೀಯರ ಒಂದು ಬಲಿದಾನವನ್ನು ನಾವೆಲ್ಲ ನೆನೆಸಿಕೊಳ್ಳುತ್ತಾ ವಿಶ್ವಗುರು ಭಾರತವನ್ನು ನಾವೆಲ್ಲರೂ ಕಟ್ಟೋಣ ಎಂದು ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಸುತ್ತಾ ಈ ಒಂದು ಅಖಂಡ ಭಾರತ ಸಂಕಲ್ಪ ದಿನ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅದೇ ರೀತಿ ಒಂದು ಸೂಚನೆ, ಇಂದು ರಾತ್ರಿ 12 ಗಂಟೆಗೆ ಇಲ್ಲಿ ಧ್ವಜಾರೋಹಣ ಇರುತ್ತದೆ. ಎಲ್ಲರೂ ಕಾರ್ಯಕರ್ತರು ಆಗಮಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಅಖಂಡ ಭಾರತವನ್ನು ತುಂಡರಿಸಿದ ದೇಶದ್ರೋಹಿ ನಾಯಿಗಳಿಗೆ
ಜೈ, ಜೈ. ಧಿಕ್ಕಾರ ಧಿಕ್ಕಾರ,
ಅಖಂಡ ಭಾರತವನ್ನು ತುಂಡರಿಸಿದ ದೇಶದ್ರೋಹಿ ನಾಯಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಚಂದ್ರಶೇಖರ್ ಆಜಾದ್ ಕಿ ಸ್ವತಂತ್ರ ವೀರ ಸಾವರ್ಕರ್ ಕಿ.
ಜೈ,
ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ದೇಶ ಮಿತ್ರ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನು ತಿಳಿಸ್ತೇನೆ.
ಪೊಲೀಸರ
ಹಾಗೂ ಈ ಕಾರ್ಯಕ್ರಮಕ್ಕೆ ರಕ್ಷಣೆಯಾಗಿ ಬಂದಂತಹ ಪೊಲೀಸ್ ಆಯುಕ್ತರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಸಿಬ್ಬಂದಿಗಳು,
ಹಾಗೂ ಮುಂದಿನ ದಿನಮಾನಗಳಲ್ಲಿ ಜಾಗರಣ ವೇದಿಕೆ ಇನ್ನಷ್ಟು ಹಲವಾರು ಕೆಲಸಗಳನ್ನು ಮಾಡಲಿದೆ.
ಪತ್ರಿಕಾ ಮಾಧ್ಯಮ, ಪತ್ರಿಕಾ.
ಹಾಗಾಗಿ ಕಾರಟಗಿ ನಗರದ ಎಲ್ಲ ಕಾರ್ಯಕರ್ತರು ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಜಾಗರಣ ವೇದಿಕೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದೇವೆ. ಈ ಕಾರ್ಯಕ್ರಮಗಳಿಗೆ ಕಾರಟಗಿ ನಗರದ ಪ್ರತಿಯೊಬ್ಬ ಕಾರ್ಯಕರ್ತರು ಬೆನ್ನೆಲುಬಾಗಿ ನಿಲ್ಲಬೇಕೆಂದು ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತೇನೆ. ಧನ್ಯವಾದಗಳು.